Hi guys, ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೆ. ಇವತ್ತಿನ ನನ್ನ ಬರ್ತ್ಡೇ ಬ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಮಗಿಗೆ ಒಂದು ಸ್ವಲ್ಪ ಸೆರ್ಲ್ಯಾಕ್ ಮಾಡಿದೆ. ಹಾಗೆ ಮತ್ತು ಅವ್ನು ತಿನ್ನಿಸಿ ನಾನು ಒಂದು ಸ್ವಲ್ಪ ಚಿತ್ರಾನ್ನ ತಿಂದೆ. ಆಮೇಲೆ ನಾನು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿಯಾದೆ. ನಂತರ ಎಲ್ಲ ನಾನು, ಅಮ್ಮ, ತಂಗಿ ಮೂರು ಜನ, ಮಗು ನಾಲ್ಕು ಜನ ದೇವಸ್ಥಾನಕ್ಕೆ ಹೊರಟ್ವಿ. ಹಾಗೆ ನಾನು ತಂಗಿ ಇಬ್ಬರೇ ಸ್ಕೂಟಿ ಹೋಗೋ ಪ್ಲ್ಯಾನೇ ಇದ್ದಿತ್ತು, ಬಟ್ ಅದಾಗಲಿಲ್ಲ, ಬಿಸಿಲಾಯ್ತಲ್ಲ, ಹಾಗಾಗಿ ರಿಕ್ಷಾನೇ ತಗೊಂಡೋಗಿದ್ದಲ್ಲ, ಮಾಡ್ಕೊಂಡು ಹೋಗಿದ್ದು. ಹಾಗೆ ಹಾಗೆ ನಮ್ಮ ನರ್ಸರಿ ಎಲ್ಲ ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಆಟೋ ಕೂಡ ಬಂತು, ನಾವೆಲ್ಲ ದೇವಸ್ಥಾನಕ್ಕೆ ಹೊರಟ್ವಿ. ತುಂಬ ದೂರ ಏನಾಗಲ್ಲ, ಕಮಲಶಿಲೆ ಟೆಂಪಲೆಲ್ಲ ಇಲ್ಲಿ ಹತ್ತಿರ ಆಗುತ್ತೆ. ಸಾರಿ, ಮಗು ಒಂದು ಸ್ವಲ್ಪ ಹಠ ಮಾಡ್ತಿದ್ದ, ಹಾಗಾಗಿ ವಾಯ್ಸ್ ಅಷ್ಟೇನು ಕ್ಲಿಯರಿಟಿ ಇದ್ದಂಗಿಲ್ಲ, ಸಾರಿ. ಬೆಳಗ್ಗೆ ಎದ್ದು ರೆಡಿ ಆಗೋದಂದ್ರೆ ಒಂಥರ ಸಂಕಟ. ಮತ್ತು ಪಾಪು ಕೂಡ ಸಣ್ಣವನಲ್ಲ, ಹಾಗಾಗಿ ರೆಡಿ ಎಲ್ಲ ಮಾಡೋದು, ನೀವು ಸನ್ನೆ ಎಲ್ಲ ಮಾಡೋದು ತುಂಬ ಕಷ್ಟಕರವಾದ ಕೆಲಸ. ಕೆಲವ್ರಿಗೆ ಗೊತ್ತಿರುತ್ತೆ, ಸಣ್ಣ ಪಾಪು ಇದ್ದ ಮನೆಯಲ್ಲಿ ಆಲ್ಮೋಸ್ಟ್ ಗೊತ್ತಿರುತ್ತೆ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ಮ ಸಪೋರ್ಟಿಂದನೇ ನಾನು ಬೆಳೆಯೋದು ಅಲ್ವಾ, ಪ್ಲೀಸ್ ನೀವು ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿಯವರಿಗೂ ಹೇಳಿ ಪ್ಲೀಸ್. ಮಾತಾಡ್ತಾ ಮಾತಾಡ್ತಾ ದೇವಸ್ಥಾನ ಹತ್ರ ಬಂದಾಯ್ತು ಕಾಣಿ, ಎಷ್ಟು ಬೇಗ ಬಂತು ಕಾಣಿ ಅಲ್ಲ. ಈ ವಿಡಿಯೋ ಒಂಚೂರು ಫಾಸ್ಟ್ ಮಾಡಿದ್ದೆ, ಹಂಗೆ ಅಪ್ಕೊಯ್ ಬಂತೇನೋ ಅಲ್ಲ, ಹಾಗೆ ಹೇಳ್ತ್ರಿ ಕೆಲವರು ಗೊತ್ತಾ. ಹಾಗೆ ಜನನು ಸುಮಾರು ಇದ್ದೀರ, ಗಾಡಿ ಎಲ್ಲ ಸುಮಾರು ಇದ್ದಿತ್ತು, ಊಟದ ಹಾಲಂಗೆ ಇದ್ದಿರು ಜನ. ಅಷ್ಟೇನಿರಲ್ಲ ದೇವಸ್ಥಾನದ ಒಳಗೆ, ಅಷ್ಟೇನಿರಲ್ಲ, ಹೊರಗಡೆ ಊಟದ ಹಾಲಂಗೆಲ್ಲ ಮಸ್ತ್ ಇದ್ದಿರು ಜನ. ಹಾಗೆ ದೇವಸ್ಥಾನಕ್ಕೆ ಹೋಗಿದ್ದು ಮನ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಆಯ್ತು. ಹಾಗೆ ನೀನು ಬ್ಯಾಂಕಿಗೆ ಹಾಕಿ ಮಗಿನ ಆಧಾರ್ ಕಾರ್ಡ್ ಮಾಡ್ಕಿ ಆಯ್ತು. ಹಾಗೆ ಅಲ್ಲೆಲ್ಲ ಹೋಗಿ ಮಗಿನ ಆಧಾರ್ ಕಾರ್ಡ್ ಐಲಿಲ್ಲ ನನ್ನ ಅಪ್ಡೇಟ್ಗೆ ಅಂತ ಹಂಗೆ ಅಪ್ಕೊಯ್ ಮಗಿನ ಆಧಾರ್ ಕಾರ್ಡ್ ಐಲಿಲ್ಲ, ನಾಡ್ದು ಮಾಡ್ಕಿನ್ನ. ಮತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಕಮಲಶಿಲೆ ಲಿಂಗಮ್ಮನ ಭೇಟಿ ಮಾಡ್ಕೊಂಡು ಮಾತಾಡ್ಕೊಂಡು ಒಂದು ಮಂಗಳಾರತಿ ಕೊಟ್ಟು ಬಂತು. ಕಡೆಗಲ್ಲಿತ್ತಲ್ಲ ಚಿನ್ನದ ರಥ ಅಂತದ, ಹಾಗೆ ದೇವಸ್ಥಾನದ ಹೊರಗೆ ಒಂದು ಸುತ್ತು ಹಾಕಿ ಹಾಗೆ ಉಂಬಕ್ಕೆ ಹೋಯ್ತು. ಹಾಗೆ ನಾ ಹೆಂಗೆ ರೆಡಿ ಇದ್ದಾಳೆ ಹೇಳಿ ಅಕ್ಕ. ಹಾಗೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋಯ್ತು. ಊಟಕ್ಕೆ ಹೋಗಿ ಸೀದಾ ಮನೆಗೆ ಬಂತು ದೇವಸ್ಥಾನದಿಂದ. ಅದ್ರ ನೈಟ್ ಕೇಕ್ ಕಟ್ಟಿಂಗ್ ಎಲ್ಲ ಆಯ್ತು. ಅಣ್ಣ ಅತ್ತಿಗೆ ಇಬ್ಬರು ಬಂದರು. ಮತ್ತೆ ಯಾರಿಗೆ ಜಾಸ್ತಿ ಹೇಳೋಕೆ ಹೋಗ್ಲಿಲ್ಲ. ಅವರು ಮನೆಗೆ ಹೋಗ್ತಾರೆ. ನನಗೂ ನನ್ನ ವೀಕ್ಷಕರಿಗೆಲ್ಲ ಕಣ್ಣು ಬೀಳೋಕ್ಕಾಗಣಕಿ ನಿಂಬೆಹಣ್ಣು ಸುಳಿತಿದ್ದೆ ಕಣಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕಣಿ. Please, please, please. Bye bye.